ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಶಾಕ್ ಆಗಿರುತ್ತೆ ಈ ವಿಡಿಯೋನ ಯಾರು ತಮ್ನೈಲು ಮತ್ತು ಟೈಟಲ್ಸ್ನೆಲ್ಲ ಓಪನ್ ಮಾಡಿ, ಅಲ್ಲ ಗುರು ಇವನು ರೆಗ್ಯುಲರಾಗಿ ಒಂದು ಚಾನಲಲ್ಲಿ ಇದ್ದ, ಇಲ್ಲಿ ಯಾಕೆ ಬಂದ, ಏನು ಕತೆ, ಒಂದು my first vlog ಅಂತ ಬೇರೆ ಹಾಕೋನೆ ಅಂತ ಆಲ್ರೆಡಿ ತಲೆ ಕೆಡ್ಸ್ಕೊಂಡಿರ್ತೀರ. ಸ್ನೇಹಿತರೆ, ಏನಿಲ್ಲ, ಈಗ ಹೊಚ್ಚ ಹೊಸದಾಗಿ ಒಂದು ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ಅದು ಏನಕ್ಕೆ ಎತ್ತ ಅನ್ನೋದನ್ನು ಕಂಪ್ಲೀಟಾಗಿ ಈ ಸೂಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಆ ಮೋಟೋ ವ್ಲಾಗ್ ಸೂಟಲ್ಲಿ ಕತೆ ಏನು ಅನ್ನೋದನ್ನ ಕೇಳೋದ ಬನ್ನಿ.
ಎಸ್ ನೋಡ್ರಿ, ಈ ವ್ಯೂ ನೋಡೋಕೆ ಏನು ಚಂದ ಅಂತ. ಟೈಮ್ ಎಷ್ಟಾಗಿದೆ ಗೊತ್ತಾ? 12 ಗಂಟೆ 27 ನಿಮಿಷ. ಇವಾಗ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಸೊ ಏನು ಎತ್ತಾನ ಕಂಪ್ಲೀಟ್ ಡೀಟೇಲ್ಸ್ನ ನಿಮಗೆ ಮುಂದೆ ಮುಂದೆ ಹೇಳ್ತಾ ಹೋಗ್ತೀನಿ. ಚಿಕ್ಕ ಮೋಟೋ ವ್ಲಾಗ್ ಮಾಡಿ ಬ್ರೋ ಸಾಕು, ನೀವು ಇಂಟರ್ನ್ಯಾಷನಲ್ ಆದರೂ ಮಾಡಿ, ಚೆಕಿಂಗ್ ಆದರೂ ಮಾಡಿ, ಬಟ್ ನಮಗೆ ಮೋಟೋ ವ್ಲಾಗ್ಸ್ ಬೇಕು ಅಂತ ನನ್ನ ಹಳೇ KKF ತುಂಬ ಜನ ಕೇಳ್ತಾ ಇದ್ರಿ. ಸೊ ಹಂಗಾಗಿ ಒಂದು ಡಿಸೈಡ್ ಮಾಡಿದೆ, ಯಾಕೆ ಮೋಟೋ ವ್ಲಾಗ್ಗೆ ಅಂತಲೇ ಒಂದು ಸಪ್ರೇಟ್ ಚಾನಲ್ ಓಪನ್ ಮಾಡಿದ್ರೆ ಹೆಂಗಿರುತ್ತೆ ಅಲ್ವಾ, ಭರ್ಜರಿ. ಹೆಂಗಿದ್ರು ಈಗ ಚೈನಾ ಸೀರೀಸು ಇಂಟರ್ನ್ಯಾಷನಲ್ ಅದು ಕಿತ್ತಡಿ ಕಿರಣಲ್ಲಿ ಬರಲಿ, ಇನ್ನು ಮಿಕ್ಕಿದ ವ್ಲಾಗ್ಸ್ನ ಮೋಟೋ ವ್ಲಾಗ್ಸಾಗಿ ಮಾಡಿ ಊರಲ್ಲಿದ್ದಾಗ ಇಲ್ಲಿದ್ದಾಗ ಬಿಟ್ಟು ಅಂತಂದರೆ ಒಂದು ಸಮಾಧಾನ ಅಂತ ಅನ್ನಿಸ್ತು. ಆ್ಯಂಡ್ ಮಹದೇಶ್ವರ ಒಳ್ಳೇದು ಮಾಡ್ತಂದೆ. ಅಬೈ ಏನಿಲ್ಲ ಏನಿಲ್ಲ ಏನಿಲ್ಲ, ಲೋ ಫ್ಯೂಯಲ್ ಇದೆ, ಹಂಗಾಗಿ ಹೊಡ್ಕೊತಾ ಇದೆ. ಮಧ್ಯೆ ಎಲ್ಲಾರು ಹಾಕ್ಸೋಣ, ಹೋಗೋಣ ಬನ್ನಿ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಎಷ್ಟೋ ಜನಗಳ ಕನಸು ಅನಿಸುತ್ತೆ, ಸಡನ್ನಾಗಿ ಹಿಂಗೆ ಅಂದಿದ ತಕ್ಷಣ ಎಲ್ಲಿಗಾದರೂ ಹೋಗೋದು, ಬೈಕ್ ಟ್ರಿಪ್ನೇ ಮಾಡೋದು ಅಂತ. ಮೇ ಬಿ ಅವ್ರುಗಳಿಗೆಲ್ಲ ಇದು ತುಂಬ ಕಷ್ಟ, ಬಟ್ ನಮಗೆ ನೋಡಿ ಅಂದ್ಕೊಂಡ ತಕ್ಷಣ ಹೋಗ್ಬೋದು. ಅಣ್ಣ ಫುಲ್ ಟ್ಯಾಂಕ್ ಕೊಡಿರಿ, ಫುಲ್ ಟ್ಯಾಂಕ್ ವಯಸ್ಸು ನಿಮಗೆ 18.
18.
ಯಾಕೆ ಹೋಗ್ಲಿಲ್ವಾ ಮುಂದಕ್ಕೆ? ಹೋಗೋದಲ್ವಾ?
ಬಿಟ್ಬಿಟ್ಟೆ.
ಹಾಂ,
10th ಬಿಟ್ಬಿಟ್ಟೆ.
ಅದ್ಯಾಕೆ ಬಿಟ್ರಿ? 1260 ಅಣ್ಣ ಆಗೈತೆ ನೋಡಿ. ಓಕೆ ನೋಡಿ, ಟೈಮ್ ಇವಾಗ 12:45. ನನಗೆ ಮೈಸೂರಿಗೆ ಹೋಗ್ಬೇಕು ಅಂತ ಅನ್ನಿಸ್ತು. ಯಾರ್ದು ತಲೆ ಕೆಡಿಸ್ಕೊಳ್ಳಿಲ್ಲ, ನನ್ನ ಪಾಡಿಗೆ ನಾನು ಒದ್ದೆ ಗಾಡಿ ಸ್ಟಾರ್ಟ್ ಮಾಡಿದೆ, ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಹೋಯ್ತಾ ಇರ್ತೀನಿ. ಇತ್ತೀಚೆಗೆ ಕಮಿಟ್ಮೆಂಟ್ಸು ಇವೆಲ್ಲ ಜಾಸ್ತಿ ಆಯ್ತಾ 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 ಕಷ್ಟ, ವಯಸ್ಸು ಆಯ್ತಾ ಆಯ್ತಾ ಕಷ್ಟ ಆಗ್ಬಿಡುತ್ತೆ. ಬೈಕ್ ಓಡಿಸಿ ಅಂತ ಹೇಳಲ್ಲ ಹುಡುಗರಿಗೆ, ನಿಮ್ಗೆ ಏನು ಇಷ್ಟನೋ ಅದು ಮಾಡಿ, ಒಳ್ಳೆ ರೀತಿಲಿ ಇರೋದನ್ನು ಮಾಡಿ ಅಷ್ಟೇ. ಇನ್ನು ಈ ಚಾನಲಲ್ಲಿ ಜಾಸ್ತಿ ಕುಯ್ಯೋದು ಪಯ್ಯೋದು ಅವೆಲ್ಲ ಇಲ್ಲ, ನಾನು ಮಜಾ ಮಾಡೋದು, ನಾನು ಎಂಜಾಯ್ ಮಾಡೋದೇ ಇರುತ್ತೆ. ಚೈನಾದಲ್ಲಿ ನಾನು ಒಬ್ಬನೇ ಹೋಗಿ ಬಂದು ಮಾಡಿ ಎಲ್ಲ ಮಾಡ್ತಾಯಿದ್ದೀನಿ ಅಂತಂದರೆ okay, I am capable of doing with all the countries, you know. So ಯಾಕೆ ಟ್ರೈ ಮಾಡಬಾರ್ದು ನಾನು? ಸೊ ಅದು ಬಂದ್ಬಿಟ್ಟಿದೆ ಇವಾಗ. ಅದಕ್ಕೆ ಏನು ಮಾಡಿದ್ದೀನಿ, ಕಿತ್ತಡಿ ಕಿರಣ್ಣ ಚಾನಲ್ ಇದೆಯಲ್ಲ ಅದನ್ನು ಇಂಟರ್ನ್ಯಾಷ್ನಲ್ಗೆ ಅಂತ ಕಂಪ್ಲೀಟಾಗಿ ಇಟ್ಬಿಡ್ತೀನಿ. ನಾನು ಇವಾಗ ಸ್ವಂತ ನನ್ನ ಮೋಟೋ ವ್ಲಾಗ್ ನನ್ನ ಖುಷಿಗೆ ಇದು. ಇನ್ಮೇಲೆ ಏನೇ ಇದ್ರು ಮೋಟೋ ವ್ಲಾಗು ಕಿತ್ತಡಿ ಕಿರಣ್ ವ್ಲಾಗ್ಸಲ್ಲಿ ಬರುತ್ತೆ. ನಾಗರಬಾವಿ ಈಗ ಒಂಥರ ನಾಗರಬಾವಿ ನಮ್ಮೂರ ಥರ ಆಗ್ಬಿಟ್ಟಿದೆ ನನಗೆ. ಪ್ಯೂರ್ ಬೆಂಗಳೂರಿಯನ್ಸ್ ಇರ್ತಕ್ಕಂಥ ವಿಜಯನಗರ, ನಾಗರಬಾವಿ, RR Nagar and ನಮ್ಮ ಮಲ್ಲೇಶ್ವರಮ್ಮು ಈ ಭಾಗ ಎಲ್ಲ ಇದೆ ಗೊತ್ತಾ ನಿಮಗೆ. ನಮ್ಮ ಮನೆ ಫೀಲ್ ಸಿಗುತ್ತೆ ಇಲ್ಲೆಲ್ಲ. ಮಧ್ಯದಲ್ಲಿ ಒಂದು ಎಲ್ಲಾರು ಒಂದು ಟೀ ಬ್ರೇಕ್ ಹಾಕ್ತೀನಿ, ಟೀ ಬ್ರೇಕ್ ಹಾಕ್ಕೊಂಡು ಪೀಸಾಗಿ ಹೋಗೋಣ, ಟೆನ್ಷನ್ ಇಲ್ಲ. ಆ್ಯಂಡ್ ಯಾರ್ಯಾರಿಗೆಲ್ಲ ಈ ಥರ ನೈಟ್ ರೈಡ್, ಬೈಕ್ ರೈಡ್ನ ಮಾಡಬೇಕು ಅಂತ ಆಸೆ ಇರುತ್ತೆ, ಆದರೆ ಮನೇಲಿ ಬಿಡಲ್ಲ ಬ್ರೋ, ಮನೇಲಿ ಬೈತಾರೆ ಬ್ರೋ, ಅಮ್ಮ ಬಿಡಲ್ಲ ಬ್ರೋ, ಸೆಂಟಿಮೆಂಟಲಾಗಿ ಡೈಲಾಗ್ ಹೊಡಿತಾರೆ ಬ್ರೋ. ಎಸ್, ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಇವನ್ ನನ್ನ ಕತೆ ಕೇಳಿದ್ರೆ ನೀವು ಅಯ್ಯಯ್ಯೋ ಅಂದ್ಬಿಡ್ತೀರಾ. ಯಾಕೆ ಗೊತ್ತಾ, ನಾನು ಆಲ್ಮೋಸ್ಟ್ 10th ಇರೋವರೆಗೂ ಮನೆಯಿಂದ ಈಚೆ ಬರಬೇಕಾದ್ರೂ ನಮ್ಮ ಅಪ್ಪನ ಪರ್ಮಿಷನ್ ಕೇಳಬೇಕಿತ್ತು. ಯಾಕೆ ಆಟ ಆಡೋಕೆ ಹೋಗಬೇಕು, ಏನಕ್ಕೆ, ಏನು ಅವಶ್ಯಕತೆ ಇಲ್ಲ ಅನ್ನೋರು. ಹಂಗಿತ್ತು ನನ್ನ ಸಿಚುವೇಶನ್. ಬಟ್ ಬರ್ದಿಟ್ಕೊಳ್ಳಿ ಹುಡುಗ್ರ, ಯಾವಾಗ ನಿಮ್ಮ ಅರ್ನಿಂಗ್ಸ್ ಅನ್ನೋದು ಶುರುವಾಗುತ್ತೆ ಅಥವಾ ನೀವು ಯಾವಾಗ ನಿಮ್ಮ ಕಾಲ ಮೇಲೆ ನಿಂತ್ಕೋತೀರ ನೋಡಿ, ಆ ಕೆಪಾಸಿಟಿ ಒಂದ್ಸಲ ನಿಮಗೆ ಬಂದಮೇಲೆ ನಿಮ್ಮನ್ನು ಯಾರೂ ಕ್ವಶನ್ ಮಾಡೋಕ್ಕಿರಲ್ಲ. ಅಲ್ಲಿವರೆಗೂ ಒಂದು ಸ್ವಲ್ಪ ಸುಧಾರಿಸ್ಕೊಳ್ಳಿ, ಸಮಾಧಾನವಾಗಿರಿ, ಒಂದು ಒಳ್ಳೆ ಟೈಮ್ ನೋಡಿ. ನೀವು ಯಾವಾಗ ನಿಮ್ಮ ಸಂಪಾದನೆ ಶುರು ಮಾಡ್ತೀರೋ ಆವತ್ತು ನೋಡಿ ನಿಮಗೆ ನಿಜವಾದ ಫ್ರೀಡಮ್ ಸಿಗೋದು. ಪೊಲೀಸೇ ಬ್ರೇಕ್ ಮಾಡ್ಕೊಂಡು ಹೋಯ್ತವ್ರೆ, ಏನು ಹೇಳೋಣ ಇದಕ್ಕೆ. ನಾವು ಬ್ರೇಕ್ ಮಾಡಲ್ಲ, ನಾವು ನಿಲ್ತೀವಿ, ಸಿಗ್ನಲ್ ಬಿಟ್ಟ ಮೇಲೆ ಹೋಯ್ತೀವಿ, ಏನಾದ್ರು ಆಗಲಿ. ಇದೇ ನೋಡಿ ಭಾರತದಲ್ಲಿ ಪ್ರಾಬ್ಲಮ್ಮು. ನಿಜವಾಗ್ಲೂ ಏನಾದರೂ ಪಾಲಿಸ್ತೀನಿ ಅನ್ನೋನು ವೆಯ್ಟ್ ಮಾಡ್ಕೊಂಡು ಕುತ್ಕೊಬಿಡ್ತಾನೆ, ಅಡ್ದಾರಿಲಿ ಹಿಡಿಯೋರು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಹೋಲ್ ಸಿಸ್ಟಮೇ ಹಿಂಗೆ ಆಗ್ಬಿಟ್ಟಿದೆ. ಪಾಪ ಕಾನೂನು ಅನ್ನೋದು ನೋಡಿಕೊಂಡು ಸುಮ್ಮನೆ ಕೂತಿರುತ್ತೆ. ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ನೋಡೋಣ ಯಾರು ನಿಲ್ಲಿಸ್ಬೋದು, ಯಾರೂ ನಿಲ್ಸಲ್ಲ ಅನ್ಕೋತೀನಿ, ಯಾರೂ ನಿಲ್ಸಲ್ಲ, ಎಲ್ಲ ಹೋಗೋರೆ. ಕಾರು ನಿಲ್ಸ್ತಾನ ಇಲ್ಲ, ಅವರು ನಿಲ್ಲಿಸಲಿಲ್ಲ. ಮಿಡಿವ ನಿನ್ನ ಹೃದಯದಲ್ಲಿ ಕೊಡಲೆ ನಾ ಹಾಜರಿ. ಆ್ಯಕ್ಚುಲಿ ಕಾರಲ್ಲಿ ಬಂದರೂ ನಾನೇನು ಹಿಂಗೋಗಿ ಟೋಲ್ ಕೊಟ್ಟು ಹೋಗಲ್ಲ. 20 ಕಿಲೋಮೀಟ್ರ್ ಏನು ಆಗ್ಬಿಡಲ್ಲ, ಏನೊಂದು 10 ನಿಮಿಷದಲ್ಲಿ ನಮ್ಗೆ 200 ರೂಪಾಯಿ ಉಳಿಯುತ್ತೆ ಅನ್ನೋದಾದರೆ ಪೀಸಾಗಿ ಸರ್ವಿಸ್ ರೋಡಲ್ಲೇ ಹೋಗ್ತೀನಿ, ಆಮೇಲೆ ಹೈವೇಗೆ ತೊಗೋತೀನಿ, ಮತ್ತು ಅಲ್ಲಿ ಶ್ರೀರಂಗಪಟ್ಟಣ ಮುಂದೆ ಬರೋಕ್ಕಿಂತ ಮುಂಚೆ ಲೆಫ್ಟಾಗಿ ತೊಗೋತೀನಿ. ಯಾವನ್ 250 250 ರೂಪಾಯಿ ಕಟ್ತಾನೆ. ಟೋಲ್ ದುಡ್ಡು ಉಳ್ಸೋಕೆ ಇಂತಿದ್ದ ದೊಡ್ಡ ದೊಡ್ಡ ಬಸ್ಸು, ಅವ್ನು ಯಾವನ ಅವ್ನು ಬಸ್ಸವನು, ಥು ನಾಚಿಕೆ ಆಗಲ್ವ ನಿಮಗೆ? ಪಾಪ ಹಿಂಗೆ ಮಾಡಿ ಮಾಡಿನೇ ಅಲ್ಲಿ ಪಾಂಡವಪುರಕ್ಕೆ ತಿರ್ಗಾ ರೋಡ್ ಇದೆಯಲ್ಲ, ಅಲ್ಲಿ ಈ ಹೈವೇದವರು ಹಂಗೆ ಇದ್ದಾರೆ ಆಯ್ತಾ, ಒಂದು ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ರು ಅಲ್ಲಿ. ಸಡನ್ನಾಗಿ ನಿಲ್ಸಿದ್ದಕ್ಕೆ ಶಿಫ್ಟ್ ಕಾರ್ಗೆ ಅಂಬಾರಿ ಬಸ್ ಬಂದು ಹಿಂದ್ಗಡೆಯಿಂದ ಹೊಡೆದು 5 ಜನ ಸ್ಪಾಟ್ ಔಟು. ಈ ಕಡೆ ಟೋಲ್ ಉಳ್ಸೋಕ್ಕೆ ಅಂತ ಹೋಗೋರು ಜನ ಬೇರೆ. ಯಾಕಪ್ಪ ಇನ್ನೊಂದು 10 ಕಿಲೋಮೀಟ್ರ್ ಹೊರಟೋಗ್ಬಿಟ್ರೆ ಅಲ್ಲೇ ಓಪನಿಂಗ್ ಐತಲ್ರೋ, ಹೋಗ್ರೋ ಹೋಗಿ ಸಾಯಿರೋ ಅಲ್ಲಿ. ಯಾಕೆ ಈ ರೋಡಲ್ಲಿ ನೈಟ್ ಒಂದು ಡ್ರೈವ್ ಸೋಲೋ ಮಾಡಬೇಕು ಅಂತಂದರೆ ಇದಕ್ಕೇನೆ ಹೋಗ್ತಾನೆ ಬಾಸ್ ಹತ್ರ ಒಂದು ಆಶೀರ್ವಾದ ತಗೊಂಡು ಹೋಗ್ಬೋದು. ಆ್ಯಂಡ್ ಏನು ರೀ ಅದು ಎನರ್ಜಿ. ಯೂಶ್ವಲಿ ನಾನು ನೈಟ್ ಟೈಮ್ ಬಂತು ಅಂತಂದರೆ ಇದು ನನ್ನ ಹಾಬಿ ನೋಡ್ರಿ. ರೇ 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 ಬಜರಂಗಿ. ಒಳ್ಳೆ ಫ್ರೇಮು, ಈ ಫ್ರೇಮ್ಗೆ ನಮ್ಮ ಜೋಗಿ ಜೊತೆ ಅಲ್ಟಿಮೇಟಾಗಿ ಬರುತ್ತೆ. ಈ ಕಡೆ ಏನಾದರೂ ಬಂದಾಗ ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಸರ್ವಿಸ್ ರೋಡಿಗೆ ಬನ್ನಿ. ಆ್ಯಕ್ಚುಲಿ ಸರ್ವಿಸ್ ರೋಡಲ್ಲಿ ಮಜಾ ಇರೋದು. ಓಕೆ ಓಕೆ, ಲೋಕಲ್ ಲೋಕಲ್ ಅರ್ಥ ಆಯಿತು ಅನಿಸುತ್ತೆ. ಹಿಂಗೆ ನಾಯಿಗಳು ಒಂದೇ ಎದುರಿಸೋದು ನಿಮ್ಮನ್ನು, ಇನ್ಯಾರೂ ಎದುರಿಸಲ್ಲ. ಅವಾಗ ಲೋಕಲ್ ಅಂತ ಹೇಳಿ, ಓಕೆನಾ? ಹಾಂ ಬನ್ನಿ ಹಂಗೆ.
ಅವನೇ ಅವನ ಬೊಗಳ್ದವನು, ಬರಲ್ಲ ಬರ, ನೀನೇ ಅಲ್ಲ ಬೊಗಳಿದ್ದು ಈಗಲೂ. ಸುಮ್ಮನಿರು, ನಾನು ಇನ್ನೂ ಫೋಟೋ ತೆಗ್ಸ್ಕೊಂಡಿಲ್ಲ, ಸುಮ್ಮನೆ ಇರು. ನಿನ್ನ ಫ್ರೆಂಡ್ ನೋಡಿ ಕಲ್ತ್ಕೋ. ಬಂದ್ಬಿಟ್ಟ ಇಲ್ಲಿ. ಭಯಬೇಕೆ ಭಯಬೇಕೆ ಏನಾಗಬಹುದು ಅಮ್ಮಮ್ಮ ಅಂದರೆ ನೀನು ಕಚ್ಬೋದು ಅಷ್ಟೆ. ಈಗ ನೆಕ್ಸ್ಟು ಒಂದು ಬ್ರೇಕ್ ಕೊಡೋಣ ಆಯಿತಾ? ಎಲ್ಲಿ? ಚನ್ನಪಟ್ಟಣದಲ್ಲಿ ಒಂದು ಬ್ರೇಕ್ ಕೊಡೋಣ. ಒಂದು ಟೀ ಕೊಡಿ, ಟೀ ಒಂದು.
ಏನು ಕೊಳ್ಳಿ? ಟೀನಾ?
ಹಾಂ, ನೈಟೆಲ್ಲ ಇರುತ್ತಾ?
ಹಾಂ, ಹೋಟೆಲ್ 2 o'clock close.
ಹಾಂ.
ನಾವು ಇರ್ತೀವಿ. ಹತ್ರ ಲೆಮನ್ ಟೀ ಫುಲ್ ಫೇಮಸ್ಸು.
ಹ್ಞೂ,
ಆಚೆಕಡೆಯಿಂದ ಎಲ್ಲ ಫುಲ್ ಕ್ರೌಡ್ ಆಗುತ್ತೆ.
ಫುಲ್.
ಸ್ಯಾಟರ್ಡೆ ಸಂಡೇ ಅಂತೂ ಫುಲ್ಲು.
ಹೌದಾ?
ಹಾಂ, ಬನ್ನಿ, ಯಾವಾಗಾದರೂ ಬನ್ನಿ. ಸಂಜೆ ಟೈಮಿಂಗ್ಸು ಸಂಜೆ 5 ಗಂಟೆಯಿಂದ ಬೆಳಗ್ಗೆ 5 ಗಂಟೆ ತನಕ ಇರ್ತೀವಿ.
ಟೈಮಿಂಗ್ಸು ಹೌದಾ? ನೈಟ್ ಟೈಮ್ ಏನಾದ್ರು ಬರೋರಿತ್ತು ಅಂತಂದರೆ ಇಲ್ಲಿ ನಿಮ್ಮ ಹೆಸರು?
ಇದು ನಮ್ಮ ಹೆಸರು ಜಬಿ ಅಹಮದ್.
ಜಬಿ ಅಹಮದ್ ಅವ್ರ ಅಂಗಡಿನಲ್ಲಿ ಒಳ್ಳೆ ಲೆಮನ್ ಟೀ ಕೊಡ್ತಾರಂತೆ, ವಿತ್ ಜಿಂಜರ್ ಎಲ್ಲ ಹಾಕ್ಕೊಡ್ತಾರೆ ಅಲ್ವಾ?
2
ಬಟ್ ಈಗ ನೋಡಿ ಒಂದು ಕಾಂದಾನೇ ಆಗೋಯ್ತು ಬೆಳಗ್ಗೆ ಬೆಳಗ್ಗೆ ಆಗ್ತಾ ಇದ್ದಂಗೆ. ಆ್ಯಂಡ್ ಇನ್ನೂ ಒಂದೇನು ಅಂತಂದರೆ ಎಲ್ಲ ಫ್ರೆಂಡ್ಸೇ ಆಗ್ಬಿಟ್ರು ಪಾಪ. ಬ್ರೋ ಬರೋದಾ? ಬಾಯ್ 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 ಬಾಯ್, ಸಿಗೋಣ ನಾಳೆ.
ಓಕೆ ಸರ್, ಬಾಯ್.
ನಾನು ಸುಮ್ಮನೆ ಹಂಗೆ ಫನ್ನಿಗೆ ಹಾಕೊಂಡ್ಬಂದೆ. ಬಾಯ್ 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 ಬಾಯ್.
ತನಕ ಇರ್ತೀವಿ ನಾವು ಬೆಳಗಿನ ಜಾವ ತನಕ.
ಮಳೆ ಬಂದರೆ ಇರಲ್ಲ.
ಮಳೆ ಬಂದರೆ ಇರಲ್ಲ ಅಷ್ಟೇ.
ಓಕೆ ಆಯಿತು, ಸಿಗೋಣ.
ಮಾತ್ರ ಬಂದರೆ.
ಒಂದ್ಸಲ ಬರ್ತೀನಿ ನಾನು. ನೈಟ್ ಟೈಮ್ ಸ್ಟೋರಿಗಳು ಸಖತ್ತಾಗಿರುತ್ತೆ ಮಾತ್ರ. ಅದು ಒಬ್ಬೊಬ್ಬರೇ ಬಂದಾಗ ಏನಾಗುತ್ತೆ, ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಇರುಸು ಮುರುಸು ಥರ ಫೀಲ್ ಆಗುತ್ತೆ. ಲೈಕ್ ಹೆಂಗೆ ಅಂತಂದರೆ ಅಯ್ಯೋ ಒಬ್ಬನೇ ಇದೀನಲ್ಲ ಅನ್ನೋ ಫೀಲ್ ಆಗುತ್ತೆ. ಬಟ್ ನಿಮ್ಗೆ ಆಮೇಲೆ ಈಸಿ ಆಗ್ಬಿಡುತ್ತೆ. ನೈಟ್ ಟೈಮು ಈ ಥರ ಹೈವೇಗಳಲ್ಲಿ ರೈಡ್ ಮಾಡೋದು ಡೇಂಜರಸ್ಸು ಇರುತ್ತೆ. ಯಾಕಂತಂದರೆ ನಮಗೇನೋ ಒಳ್ಳೆಯವ್ರು ಸಿಕ್ಕಿದ್ರು, ನಾವು ನಿಲ್ಲಿಸೋ ಜಾಗ ಇರುತ್ತೆ ಗೊತ್ತಾ, ಸ್ವಲ್ಪ ಜನ ಇರೋ ಜಾಗ ಅಥವಾ ಊರಿರೋ ಜಾಗ, ಈ ಥರನ ಪ್ರಿಫರ್ ಮಾಡಿ ನಿಲ್ಸ್ಕೊಂತು ಅಂತಂದರೆ ಏನೂ ತೊಂದರೆ ಇಲ್ಲ. ಆ್ಯಂಡ್ ನಾನು ನೋಡ್ದಂಗೆ ನಮ್ಮ ಬೆಂಗಳೂರಿಂದ ಮೈಸೂರು ಭಾಗ ಇದೇನಿದೆಯೋ ಇದು ನೀವು ಭಯ ಪಡೋ ಲೆವೆಲ್ಗೆಲ್ಲ ಏನಿಲ್ಲ. ಬಟ್ ಹೊಸಬ್ರಾದರೆ, ಅಂದರೆ ಹೊಸ ರೈಡರ್ ಆದರೆ ಅವ್ರಿಗೊಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರಲ್ಲ. ಸೊ ಈ ಹೈವೇ, ಈ ರೋಡ್ ಇದೆಯಲ್ಲ ಮಂಡ್ಯ ಒಳಗಡೆ ಇರೋ ರೋಡು, ಬೆಳಗ್ಗೆ ಟೈಮ್ ನೀವು ಇಷ್ಟು ಫ್ರೀಯಾಗಿ ಓಡಾಡೋಕ್ಕಾಗಲ್ಲ, ಅಷ್ಟು ಜನ ಜಂಗುಳಿ ಇರುತ್ತೆ. ಬಟ್ ಪ್ರಾಪರ್ ಒಂದು ಸಿಟಿಗೆ ನೋಡಿ ಎಷ್ಟು ಚೆನ್ನಾಗಿ ಬೇಕೋ ಅಷ್ಟು ಚೆನ್ನಾಗಂತಿದೆ. ನನಗೆ ಇದು ಮಂಡ್ಯದಲ್ಲಿ ಎಸ್ಪೆಷಲಿ ನನಗೆ ಇದು ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಬನ್ನೂರ್ಗೆ ಹೋಗುತ್ತೆ ಈ ಕಡೆ ರೋಡು. 3 ಗಂಟೆ 22 ನಿಮಿಷ. ನಾವಿವಾಗ ಎಲ್ಲಿದ್ದೀವಿ ಹೇಳಿ? ಮೈಸೂರಲ್ಲಿದ್ದೀವಿ. ಸೊ ನನ್ನ ಜರ್ನಿ ಇದಾಗಿತ್ತು ಮೈಸೂರವರೆಗೂ ಬರೋದು. ಒಳ್ಳೆ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದಾರೆ, ಸಖತ್ತಾಗಿದೆ ಆ್ಯಕ್ಚುಲಿ. ಬನ್ನಿ, ಲೈಟಿಂಗ್ಸು ವೀಡಿಯೋ ಅವೆಲ್ಲ ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸ್ವೀಟ್ ಹೋಮ್ ಬಂದಾಯಿತು ಮೈಸೂರಿಗೆ.
ಹೆಂಗಿದೆ ನೋಡಿ ಹೀರೋ, ಉಗ್ಗೇಟು ಲಂಡನ್. ಹೆಂಗೆ ನೀನು ಇದೇ ಫಸ್ಟ್ ಅಲ್ವಾ ನೋಡಿದ್ದು ರೂಮು? ಹೆಂಗಿದೆ ಶಶಿ? ಹಾಂ, ಹೌದಾ? ಫೆಸಿಲಿಟೀಸ್ ಹೆಂಗಿದೆ?